ಇನ್ನು ನೇತ್ರಾವತಿ ದಡದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣದಲ್ಲಿ ಮತ್ತೊಂದು ಅಧ್ಯಾಯ ಆರಂಭ ಆಗ್ತಾ ಇದೆ. ನದಿ ದಡದಲ್ಲಿ ಶವಗಳನ್ನು ಹೂತಿಟ್ಟಿದ್ರು, ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಯಿತು. ಆದರೆ ದೂರುದಾರನನ್ನ ವಿಚಾರಣೆ ಮಾಡ್ತಾ ಇದ್ದಾರೆ ಈಗ ಅಧಿಕಾರಿಗಳು. ಆಯಿತು, ನದಿ ದಡದಲ್ಲಿ ಶವಗಳನ್ನು ಹೂತಿಟ್ಟಿದ್ರು ಅಂತ ಹೇಳಿದ್ರು, ಹಲವಾರು ಪಾಯಿಂಟ್ಗಳನ್ನು ಮಾರ್ಕ್ ಮಾಡಿದ್ದಾಯಿತು, ಅಲ್ಲಿ ಉತ್ಖನನ ಮಾಡಿ ನೋಡಿದ್ದು ಆಯಿತು. ಆದರೆ ಒಂದೇ ಒಂದೇ ಕಡೆ ಅಸ್ಥಿ ಪಂಜರ ಸಿಕ್ಕಿದ್ದು ಬಿಟ್ಟರೆ ಬೇರೆ ಎಲ್ಲೂ ಕೂಡ ಅಸ್ಥಿ ಪಂಜರ ಸಿಗಲಿಲ್ಲ. ಹೀಗಾಗಿ ದೂರುದಾರನನ್ನು ಕೂಡ ವಿಚಾರಣೆ ಮಾಡ್ತಾ ಇದ್ದಾರೆ ತನಿಖಾಧಿಕಾರಿಗಳು. ತನಿಖಾಧಿಕಾರಿ ಜಿತೇಂದ್ರ ಹಲವಾರು ಪ್ರಶ್ನೆಗಳನ್ನು ಇಟ್ಟಿದ್ದಾರೆ. ಆ ಪ್ರಶ್ನೆಗಳನ್ನು ನಾವು ನಿಮ್ಮ ಮುಂದೆ ಕೂಡ ಇಡ್ತಾ ಹೋಗ್ತಾ ಇದ್ದೀವಿ. ತಲೆಬುರುಡೆ ವಿಡಿಯೋ ಇಟ್ಕೊಂಡು ವಿಚಾರಣೆ ಮಾಡ್ತಾ ಇದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದಂತಹ ತಲೆಬುರುಡೆ ಏನಿತ್ತು ಅಂದರೆ, ನ್ಯಾಯಪಾಲಿಕೆ ಮುಂದೆ ಆತ ಒಂದು ತಲೆಬುರುಡೆಯನ್ನ ಪ್ರೊಡ್ಯೂಸ್ ಮಾಡ್ತಾನೆ. ಇಲ್ಲಿದೆ ನೋಡಿ ಸ್ವಾಮಿ ತಲೆಬುರುಡೆ ಅಂತ ಹೇಳಿದ್ನಲ್ಲ, ಆ ತಲೆಬುರುಡೆ ಬಂದಿದ್ದೆಲ್ಲಿಂದ? ತಲೆಬುರುಡೆ ತಂದಂತಹ ಸ್ಥಳದಲ್ಲಿ ಇದ್ದವರು ಯಾರು? ಕತ್ತಿಯಲ್ಲಿ ತಲೆಬುರುಡೆಯನ್ನ ಎತ್ತಿದವರು ಯಾರು? ಈ ರೀತಿ ಹಲವಾರು ಪ್ರಶ್ನೆಗಳನ್ನ ಈಗ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇನ್ನು ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ, SIT ಅಧಿಕಾರಿಗಳ ಒಂದು ಕಚೇರಿಯ ದೃಶ್ಯಾವಳಿಯನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ. ಸಾಕಷ್ಟು ಪ್ರಶ್ನೆಗಳನ್ನ ಈಗ ಅನಾಮಿಕ ವ್ಯಕ್ತಿ ಏನಿದ್ದಾನೆ ದೂರುದಾರ, ಆತನನ್ನ ಮಾಡಲಾಗ್ತಾ ಇದೆ. ಅಂದ್ರೆ ಈ ಪ್ರಕರಣದಲ್ಲಿ ಯಾವ ರೀತಿಯಾಗಿ ಆತ ಆರೋಪಗಳನ್ನ ಮಾಡಿದ್ದ, ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಉತ್ತರಗಳು ಸಿಗಲಿಲ್ಲ, ಹೆಚ್ಚಾಗಿ ಒಂದು ಪುರಾವೆಗಳು ಸಿಗಲಿಲ್ಲ. ಹೀಗಾಗಿ ಆತನ ಮೇಲೆ ಅನುಮಾನ ಮೂಡೋದಕ್ಕೆ ಈಗ ಕಾರಣವಾಗ್ತಾ ಇದೆ ಇದೆಲ್ಲವೂ ಕೂಡ. ಹೀಗಾಗಿ ಸಾಕಷ್ಟು ಪ್ರಶ್ನೆಗಳನ್ನ ಆತನಿಗೆ ಮಾಡಲಾಗ್ತಾ ಇದೆ. ಆ ಒಂದು ಬುರುಡೆ ಸಿಕ್ಕಿದ್ದೆಲ್ಲಿ? ಸಮಾಧಿಯೊಳಗಿಂದ ನೀನೇ ಅಗೆದು ಆ ಬುರುಡೆಯನ್ನ ತಂದೆಯಾ? ಈ ರೀತಿ ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ. ಕಾಡಿನೊಳಗಿಂದ ಬುರುಡೆ ಎತ್ತಿದಂತಹ ವಿಡಿಯೋದಲ್ಲಿ ಇರುವವರು ಇದಾರಲ್ಲ, ಯಾರವರು ಅಂತ ಕೂಡ ಪ್ರಶ್ನೆ ಮಾಡಿದ್ದಾರೆ. ಸಮಾಧಿಯಿಂದ ಬುರುಡೆ ಅಗೆದು ತಂದಿದ್ದು ಹೌದಾ? ಅಂದ್ರೆ ಒಂದು ಸಮಾಧಿಯಿಂದ ಆ ಬುರುಡೆಯನ್ನ ಅಗೆದು ತಂದಿದ್ದು ಹೌದಾ ಅಂತ ಕೂಡ ಪ್ರಶ್ನೆ ಮಾಡಿದ್ದಾರೆ. ನಿನ್ನ ಜೊತೆ ಕೈ ಜೋಡಿಸಿದವರು ಯಾರು ಅಂತ ಕೂಡ SIT ಅಧಿಕಾರಿಗಳು ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಅಂತೆ ಕಂತೆಗಳು ಅಂತ ಏನೇನೆಲ್ಲ ಎದುರಿಗೆ ಬಂದಿತ್ತು ಅದೆಲ್ಲವೂ ಕೂಡ ಯಾವಾಗ ಅಗದ್ರು ಆಗ ಸತ್ಯಗಳು ಹೊರಗಡೆ ಬಂತು, ಅನಾವರಣ ಆಯಿತು. ಈಗ ಮತ್ತೊಂದು ಅಧ್ಯಾಯ, ಆ ವ್ಯಕ್ತಿ ಯಾರು, ಏನು ಎತ್ತ, ಆ ತಲೆಬುರುಡೆ ಸಿಕ್ಕಿದ್ದೆಲ್ಲಿ, ಆತನನ್ನು ಕೂಡ ಈಗ ವಿಚಾರಣೆ ಮಾಡೋದಕ್ಕೆ ಆರಂಭ ಮಾಡಿದ್ದಾರೆ ಅಧಿಕಾರಿಗಳು. ಇವತ್ತು ಏನೇನೆಲ್ಲ ಪ್ರಶ್ನೆ ಮಾಡಿದ್ದಾರೆ, ಏನೇನೆಲ್ಲ ಉತ್ತರಗಳನ್ನ ಪಡೆದುಕೊಂಡಿದ್ದಾರೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಹೌದು, ನಾವು ಬೆಳ್ತಂಗಡಿಯ SIT ಕಚೇರಿ ಮುಂಭಾಗದಲ್ಲೇ ಇದ್ದೇವೆ. ಇವತ್ತು ಬೆಳಗಿನಿಂದ ಅನಾಮಿಕನನ್ನ ಡ್ರಿಲ್ ಮಾಡ್ತಾ ಇದ್ದಾರೆ SIT ಅಧಿಕಾರಿಗಳು. ಪ್ರಮುಖವಾಗಿ ಇವತ್ತಾದಂಥ ಬೆಳವಣಿಗೆಗಳು ಮತ್ತು ಸದನದಲ್ಲಾದಂಥ ಚರ್ಚೆಗಳನ್ನು ಕೂಡ ಗಮನಿಸಬಹುದು. ಪ್ರಮುಖವಾಗಿ ಇವತ್ತು ಇದ್ದಂಥ ವಿಚಾರ, ಆತ ತಂದಿದ್ದ ಬುರುಡೆಯ ರಹಸ್ಯ ಏನು? ಆತ ಕೋರ್ಟಿಗೊಂದು ಬುರುಡೆಯನ್ನು ತಂದು ಕೊಡ್ತಾನೆ, ನಾನು ಇದನ್ನ ಇದೇ ಥರ ಅಗ್ದಿದ್ದೆ, ಇದೇ ಮಾದರಿಯಲ್ಲಿ ಇನ್ನಷ್ಟು ಶವಗಳನ್ನು ನಾನು ಹೂತು ಹಾಕಿದ್ದೀನಿ, ಈಗ ಒಂದನ್ನು ತಂದಿದ್ದೀನಿ ನಾನು ಸ್ಯಾಂಪಲ್ ಆಗಿ, ಮುಂದೆ ಇನ್ನಷ್ಟು ಬುರುಡೆಗಳು ಇದೆ, ಅಸ್ಥಿಪಂಜರಗಳು ಇದೆ, ಅದನ್ನು ಹೊರ ತೆಗೆಯೋದಕ್ಕೆ ನಂಗೆ ಅವಕಾಶ ಮಾಡಿಕೊಡಿ ಅಂತ ನ್ಯಾಯಾಲಯದ ಮುಂದೆ ಆತ ತನ್ನ ಹೇಳಿಕೆಯನ್ನು ದಾಖಲಿಸ್ತಾನೆ. ಆ ಬಳಿಕ ಆದಂಥ ಬೆಳವಣಿಗೆಗಳಿಂದ ಈ ಪ್ರಕರಣ SITಗೆ ಹೋಗುತ್ತೆ. ನೇರವಾಗಿ ಆತನನ್ನ ಹಿಡಿದುಕೊಂಡು ಉತ್ಖನನ ಮಾಡೋದಕ್ಕೆ ಅಧಿಕಾರಿಗಳು ಕೂಡ ಮುಂದಾಗ್ತಾರೆ. 17 ಪಾಯಿಂಟ್ಗಳಲ್ಲಿ ಉತ್ಖನನ ಮಾಡಿದ ಬಳಿಕ 6ರಲ್ಲಿ ಭೂಮಿ ಅಡಿಭಾಗದಲ್ಲಿ ಅಸ್ಥಿಪಂಜರ ಸಿಕ್ಕಿರೆ, ಉಳಿದ ಪಾಯಿಂಟ್ನಲ್ಲಿ ಭೂಮಿಯ ಮೇಲ್ಮೈಯಲ್ಲಿ ಆ ಅಸ್ಥಿಪಂಜರ ಸಿಗುತ್ತೆ. ಹಾಗಾಗಿ ಪಾಯಿಂಟ್ ನಂಬರ್ 11ರಲ್ಲಿ ಸಿಗುವಂಥದ್ದು ಅದು. ಹಾಗಾಗಿ ಈಗ ಒಂದು ಹಂತದ ಮ್ಯಾಪಿಂಗ್ ಏನು ಮಾಡಿದ್ರು ಅದಕ್ಕೂ ಹೆಚ್ಚುವರಿಯಾಗಿ 2 ಜಾಗದಲ್ಲಿ ಉತ್ಖನನ ಮಾಡಿದ್ದಾರೆ. ಅದಾದ ಬಳಿಕ ಈಗ ಅದರ ಒಂದು ಕ್ಲಾರಿಟಿಯನ್ನು ಪಡೆಯೋದಕ್ಕೆ SIT ಮುಂದಾಗ್ತಾ ಇದೆ. ಇದರ ಜೊತೆಗೆ ಅನಾಮಿಕನನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಇವತ್ತಿನ ಇಡೀ ದಿನ ಏನ್ ನಡೀತು ಅಂದ್ರೆ, ಆತ ತಂದಿದ್ದಂತಹ ಬುರುಡೆಯ ಹಿನ್ನೆಲೆ ಏನು, ಆತ ಎಲ್ಲಿಂದ ತಂದಿದ್ದ, ಅದು ಆತ ತರುವಂಥ ಸಂದರ್ಭದಲ್ಲಿ ಆತನ ಜೊತೆ ಯಾರಿದ್ರು, ಅದು ಯಾವ ಜಾಗದಿಂದ ಆತ ತಂದಿರೋದು, ಮತ್ತು ಈಗ ಆತ ಒಂದು ಜಾಗದಿಂದ ಈ ಥರ ಬುರುಡೆನ ತಂದಿದ್ದಾನೆ ಬಹಳ ಕ್ಲಾರಿಟಿಯಿಂದ, ಬೇರೆ ಜಾಗದಲ್ಲಿ ಯಾಕೆ ಸಿಕ್ಕಿರಲಿಲ್ಲ, ಬೇರೆ ಜಾಗ ಇಷ್ಟು ಜಾಗದಲ್ಲಿ ತೋರಿಸಿದ ಸಂದರ್ಭ ಯಾಕೆ ಸಿಗಲಿಲ್ಲ ಮತ್ತು ಅಲ್ಲಿ ಯಾಕೆ ಸಿಕ್ತು, ಅದು ಯಾಕೆ ಈ ಥರ ಆಗ್ತಾ ಇದೆ ಅನ್ನೋದು, ಮತ್ತು ನೇರವಾಗಿ ಒಂದೇ ಜಾಗದಲ್ಲಿ ಆತ ಉತ್ಖನನ ಮಾಡಿದ ಸಂದರ್ಭ ಬುರುಡೆ ಸಿಕ್ತಾ ಅಥವಾ ಬೇರೆ ಬೇರೆ ಜಾಗದಲ್ಲಿ ಪ್ರಯತ್ನ ಮಾಡಿ ಬಳಿಕ ಆತನಿಗೆ ಆ ಜಾಗದಲ್ಲಿ ಇದು ಸಿಕ್ತಾ. ಮತ್ತೆ ಆ ವಿಡಿಯೋದಲ್ಲೂ ಕೂಡ ನಾವು ಸ್ಪಷ್ಟವಾಗಿ ಗಮನಿಸಬಹುದು ಸಂತೋಷ್, ಒಂದು ರೀತಿ ಇಡೀ ದೇಶದಾದ್ಯಂತ ಅದು ಸಂಚಲನವನ್ನು ಸೃಷ್ಟಿ ಮಾಡಿದಂತಹ ವಿಡಿಯೋ. ಆತ ಬುರುಡೆಯನ್ನ ಮಣ್ಣಿನಿಂದ ಹೊರತೆಗೆಯುವಂಥದ್ದು, ಒಂದು ಕತ್ತಿಯನ್ನ ಬಳಸಿ ಅದಕ್ಕೆ ಅದರ ಮೂಲಕ ಒಂದು ಕೊಕ್ಕೆಯ ಮಾದರಿಯಲ್ಲಿ ಆತ ಅದನ್ನ ಮೇಲೆತ್ತಾನೆ, ಅದನ್ನು ಅವರು ತೆಗೆದುಕೊಂಡು ಬಂದು ಕೋರ್ಟಿಗೆ ಕೊಡ್ತಾರೆ. ಹಾಗಾಗಿ ಈ ವಿಡಿಯೋವನ್ನ ಇಟ್ಟುಕೊಂಡು ಕೂಡ SIT ಅಧಿಕಾರಿಗಳು ಬಹಳ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಈ ವಿಡಿಯೋ ಮಾಡುವಂಥ ಸಂದರ್ಭದಲ್ಲಿ ಯಾರೆಲ್ಲ ಜೊತೆಗೆ ಇದ್ರು, ಜೊತೆಗೆ ಇದ್ದಂಥವ್ರು ಯಾರು, ಈಗ ಒಂದ್ ಕಡೆಯಿಂದ ಈತ ಅದನ್ನ ಹೊರ ತೆಗಿತಾ ಇದ್ದ ಅಂತಾಗಿದ್ರೆ ಜೊತೆಗಿದ್ದಂಥವ್ರು ಯಾರು, ಆತನನ್ನ ಅಲ್ಲಿ ಕರೆದುಕೊಂಡು ಹೋದವರು ಯಾರು, ಮತ್ತು ಈಗ ಬರ್ತಾ ಇರುವಂತಹ ಒಂದು ವಿಚಾರಗಳು ಏನು. ಯಾಕಂದ್ರೆ 2014ರ ಬಳಿಕ ಆತ ಬೇರೆ ರಾಜ್ಯದಲ್ಲಿ ಇದ್ದಾತ ಏಕಾಏಕಿ ಇಲ್ಲಿಗೆ ಬಂದಿದ್ದು ಹೇಗೆ, ಏನ ಆತನಿಗೆ ಪ್ರೇರೇಪಣೆ ನೀಡಿತು, ಮತ್ತು ಈತ ಏಕಾಏಕಿ ಹೋಗಿ ನ್ಯಾಯ ವಕೀಲರ ಮುಂದೆ ಹಾಜರಾಗೋಕೆ ಸಾಧ್ಯ ಇಲ್ಲ, ಒಂದು ಬ್ಯಾಕ್ ಸಪೋರ್ಟ್ ಅಂತ ಬೇಕಾಗುತ್ತೆ, ಅವ್ರು ಯಾರು, ಅವ್ರಿಗೂ ಈತನಿಗೂ ಏನು ಸಂಬಂಧ, ಹೀಗೆ ಹತ್ತು ಹಲವು ವಿಚಾರಗಳನ್ನು ಇಟ್ಟುಕೊಂಡು ಪ್ರಮುಖವಾಗಿ ಈ ಒಂದು ಬುರುಡೆಗೆ ಸಂಬಂಧಪಟ್ಟ ಹಾಗೆ ಇವತ್ತು ತನಿಖೆ ನಡೀತಾ ಇದೆ. ಮತ್ತು SIT ಅಧಿಕಾರಿಗಳಿಗೆ ಇನ್ನೊಂದು ಅನುಮಾನ ಕೂಡ ಮೂಡಿದೆ, ನಿಜವಾಗ್ಲೂ ಆತ ಮಣ್ಣಿನ ಅಡಿಯಿಂದಲೇ ಆ ಬುರುಡೆಯನ್ನು ತಂದಿದ್ದಾನ, ಅಂದರೆ ಏನೋ ಒಂದು ಬುರುಡೆನ ತಂದು ಕೋರ್ಟಿಗೆ ಕೊಡ್ತಾನೋ ಅದನ್ನ ಮಣ್ಣಿನ ಅಡಿಯಿಂದನೇ ಆತ ತಂದಿದ್ನ ಅಥವಾ ಬೇರೆ ಎಲ್ಲಿಂದಾದರೂ ತಂದಿರುವಂಥದ್ದ, ಅಥವಾ ಆತನಿಗೆ ಬೇರೆಯವರು ಯಾರಾದರೂ ಇದನ್ನ ಕೊಟ್ಟಿದ್ದಾರಾ ಅನ್ನುವಂಥ ರೀತಿಯಲ್ಲೂ ಕೂಡ ಸಾಲು ಸಾಲು ಪ್ರಶ್ನೆಗಳನ್ನ SIT ಅಧಿಕಾರಿಗಳು ಹಾಕ್ತಾ ಇದ್ದಾರೆ. ಅದರೊಂದಿಗೆ ಒಂದು ಕ್ರಾಸ್ ಕ್ವಶನ್ ಅನ್ನ ಕೂಡ ಮಾಡ್ತಾ ಇದ್ದಾರೆ, ಆತನ ಹೇಳಿಕೆಯಲ್ಲಿ ಏನಾದರೂ ವ್ಯತ್ಯಾಸಗಳು ಬರ್ತಾ ಇದೆಯಾ ಅನ್ನುವಂಥ ರೀತಿಯಲ್ಲಿ. ಮತ್ತು ಇವತ್ತು ಆತ ನೀಡುವಂಥ ಒಂದು ಮಾಹಿತಿಯ ಆಧಾರದಲ್ಲಿ ಯಾರೆಲ್ಲ ಆತನ ಜೊತೆಗೆ ಇದ್ರು ಅಂತ ಹೇಳಲಾಗುತ್ತೋ ಅವರನ್ನ ಕೂಡ SIT ವಿಚಾರಣೆಗೆ ಕರೆದು ತನಿಖೆ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಒಟ್ಟಾರೆ ಈ ಒಂದು ಪ್ರಕರಣ ಏನಿದೆ ಸದ್ಯ ಒಂದು ರೋಚಕ ಘಟ್ಟವನ್ನ ತಲುಪಿದೆ. ಒಂದ್ ಕಡೆಯಿಂದ ರಾಜಕೀಯವಾಗಿ ಯಾವ ರೀತಿಯೆಲ್ಲ ಸಂಘರ್ಷಗಳು ಮೇಲಾಟಗಳು ಆಗ್ತಾ ಇದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಇವತ್ತು ಸದನದಲ್ಲೂ ಕೂಡ ವಿಪಕ್ಷಗಳು ಇದೇ ವಿಚಾರವನ್ನ ಇಟ್ಟುಕೊಂಡು ಆ ಸರ್ಕಾರದ ಮುಗಿಬಿದ್ದಿದ್ದು, ಒಬ್ಬ ವ್ಯಕ್ತಿ ಬಂದು ಒಂದು ಜಾಗದಿಂದ ಬುರುಡೆ ತೆಗೆದುಕೊಂಡು ಬಂದು ಈ ತರ ತೋರಿಸ್ತಾನೆ ಅಂತ ಹೇಳಿದ ಕೂಡಲೇ ನೀವು SIT form ಮಾಡ್ತೀರಾ ಅನ್ನುವಂಥ ರೀತಿಯಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಮತ್ತು ಒಂದು ಹೂತಂತ ಶವವನ್ನ ಆ ರೀತಿ ಎಕ್ಸ್ಯೂಮ್ ಮಾಡುವಂಥದ್ದು ಕಾನೂನಾತ್ಮಕವಾಗಿಯೂ ಕೂಡ ಒಂದು ಅಪರಾಧ, ಇದರ ಬಗ್ಗೆ ನಿಮ್ಮ ಕ್ರಮಗಳು ಏನು ಅನ್ನುವಂಥ ರೀತಿಯಲ್ಲೂ ಕೂಡ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ.
ಓಕೆ
ಹಾಗಾಗಿ ಸರ್ಕಾರ ಕೂಡ ಇವತ್ತು ಪೂರಕವಾಗಿ ಅದರ ಬಗ್ಗೆ ನಾವು ತನಿಖೆ ಮಾಡ್ತಾ ಇದ್ದೀವಿ, ಇನ್ ಕೇಸ್ ಅದು ಕಾನೂನಾತ್ಮಕವಾಗಿ ತಪ್ಪು ಅಂತ ಆಗಿದ್ರೆ ಆತನಿಗೂ ಕೂಡ ಶಿಕ್ಷೆ ಆಗುತ್ತೆ ಅನ್ನುವಂಥ ರೀತಿಯಲ್ಲೂ ಕೂಡ ಹೇಳಿದ್ದಾರೆ. ಹಾಗಾಗಿ ಒಂದು ರೋಚಕ ಘಟ್ಟಕ್ಕೆ ಈ ಪ್ರಕರಣ ತಲುಪಿದೆ. ಈಗ ಆತನನ್ನ ಬಹಳ ಎನ್ಕ್ವೈರ್ ಮಾಡ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಚಾರಣೆ ಕೂಡ ಅಂತ್ಯವಾಗುವಂಥ ಸಾಧ್ಯತೆ ಇದೆ. ವಿಚಾರಣೆ ಅಂತ್ಯವಾಗುವುದರ ಒಳಗೆ ಆತ ತಂದಿದ್ದಂತಹ ಒಂದು ಬುರುಡೆಯ ರಹಸ್ಯ ಏನು, ಅದರ ಹಿಂದೆ ಇರುವಂಥವರು ಯಾರು, ಅದು ಬಂದಿದ್ದು ಎಲ್ಲಿಂದ, ಆ ಜಾಗ ಯಾವುದು ಅನ್ನುವಂಥ ಮಾಹಿತಿಯನ್ನು SIT ಅಧಿಕಾರಿಗಳು ಕಲೆ ಹಾಕ್ತಾರೆ.
ಓಕೆ,
ಇದರ ಜೊತೆಗೆ ಇನ್ ಕೇಸ್ ಆತ ಒಂದು ಜಾಗದಿಂದಲೇ ಅಥವಾ ಈಗ ತೋರಿಸಿದ ರೀತಿಯಲ್ಲಿ ಒಂದು ಕಾಡಿನಿಂದ ಅದನ್ನು ತಂದಿದ್ದಿದ್ರೆ ಸೊ ಆ ಜಾಗಕ್ಕೆ ಆತನನ್ನು ಕರೆದುಕೊಂಡು ಹೋಗಿ ಸ್ಥಳ ಮಹಜರು ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.